ಸರ್ ಇದು ಕಾಗಜಿ ಲಿಂಬೆ, ಇದು ವರ್ಷ ವರ್ಷ ಪೂರ ಬರ್ತದೆ ಸರ್.
ಹಾ
ಸ್ಟಾರ್ ಫ್ರೂಟ್ ಇದು ಸ್ವೀಟು, ಹುಳಿ ಎಲ್ಲ ಸ್ವೀಟು.
ಹಾ
ಈ ತರ ಗಿಡ ನಿಮ್ಗೆ ಎ ಟು ಜೆಡ್ ಎಲ್ಲ ಸಿಗುತ್ತೆ ನೋಡಿ. ಎಲ್ಲ ಸ್ವೀಟ್ ಫುಲ್ ಹಣ್ಣು ಬಿಟ್ಟಿದೆ ಒಳಗಡೆ, ಫುಲ್ ಹಣ್ಣು ಬಿಟ್ಟಿದೆ ನೋಡಿ ಸರ್.
ಹೌದು ಸರ್.
ಎಲ್ಲಾದ್ರಲ್ಲೂ ಹಣ್ಣೈತೆ ನೋಡಿ ನೋಡಿ ಸರ್, ಅರವತ್ತು ಕೆಜಿ ಬ್ಯಾಗ್ ಇದು ಗಿಡ ನೋಡಿ ಸರ್ ಹೆಂಗೈತೆ ನೋಡಿ ಸರ್.
ಹಾ ಸರ್. ಹಾ ಹಾ ಸರ್.
ನೀವು ಎತ್ತಿ ಕುಳುಕ್ಬಿಟ್ರೆ ಏನಾಗೋಲ್ಲ ನೋಡಿ ಸರ್. ನೋಡಿ ಸರ್, ಏನು ಅದು ಮೂರು ವರ್ಷ ಅಂತೀವಿ, ಯಾಕಂದ್ರೆ ಅದು ಮೂರು ವರ್ಷ ಆಗಿತ್ತು ಆ ಗಿಡಕ್ಕೆ ಆಗಿರ್ತದೆ, ಅದಕ್ಕೆ ಹಿಡಿದು ಎತ್ತಿ ಬಿಸಾಕುದು.
ಓಕೆ.
ಯಾಕಂದ್ರೆ ಮೂರು ವರ್ಷ ಆಗಿದೆ ಅಂದ್ಬಿಟ್ಟು ಸುಮ್ನೆ ಮಣ್ಣು ಹಾಕ್ಬಿಟ್ಟು ಗಿಡ ಮಾಡಿಬಿಡುತ್ತಲ್ಲ ಸರ್. ಇದು ಸೊರಮನ್ ಸರಿ ನೋಡಿ, ಇಲ್ಲೇ ಕಾಯಿ ಬಿಟ್ಟಿದ್ದೆ ನೋಡಿ.
ಹಾ
ಇದು ಮೂರು ವರ್ಷದ ಗಿಡ ಸರ್, ಅರವತ್ತು ಕೆಜಿ ಬ್ಯಾಗು.
ಇದು ಮೂರ್. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನನಗೆ ಎಲ್ಲಿದ್ದೀರಪ್ಪ ಅಂತಂದ್ರೆ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿರುವಂತಹ ಸೈಯದ್ ಅಲಿ ಮಾಡರ್ನ್ nursery ಹತ್ರ ಇದ್ದೀನಿ. ಸೊ ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇದು ನಾರ್ಮಲ್ nursery ಅಲ್ಲ, ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಗುವ ಮುಂಚೆಯಿಂದ ಇರುವಂತಹ ಒಂದು nursery. ಈ ಒಂದು nursery ಬಂದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶುರು ಮಾಡಿರ್ತಾರೆ, ಈಗಲೂ ರನ್ನಿಂಗ್ ಅಲ್ಲಿ ಇದೆ. ಸೊ ಈ ಒಂದು ನರ್ಸರಿನ ತೊಂಬತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ರೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸೊ ಒಂದು nursery ಅಂದ ತಕ್ಷಣ ಎಲ್ಲರೂ ಏನ್ ಅನ್ಕೋತಾರೆ, ಸಣ್ಣ ಸಣ್ಣ ಸಸಿಗಳು ಸಿಗುತ್ತೆ ಅನ್ಕೋತಾರೆ. ಸೊ ಇವ್ರ ಹತ್ರ ಬಂದು ಸಸಿಗಳಿಂದ ಒಂದು ವರ್ಷದ ಗಿಡಗಳು, ಎರಡು ವರ್ಷದ ಗಿಡಗಳು, ಮೂರು ವರ್ಷದ ಗಿಡಗಳು, ಅಷ್ಟೇ ಅಲ್ಲದೆ ಈಗಾಗ್ಲೇ ಹಣ್ಣುಗಳನ್ನ ಬಿಟ್ಟಿರುವಂತಹ ಗಿಡಗಳು ಸಿಗುತ್ತೆ. ಸೊ ನಿಮ್ಗೆ ಅರಣ್ಯ ಕೃಷಿ ಮಾಡ್ತೀನಪ್ಪ ಅಂತಂದ್ರೆ ಶ್ರೀಗಂಧ ಸಿಗುತ್ತೆ, ರಕ್ತ ಚಂದನ ಸಿಗುತ್ತೆ, ತೋಟಗಾರಿಕೆ ಬೆಳೆಗಳನ್ನ ಬೆಳಿತೀನಂದ್ರೆ ಇಲ್ಲಿ ಮಿಯಾಜಾಕಿ ಮಾವು ಸಿಗುತ್ತೆ, ಕಾಗ್ಜಿ ನಿಂಬೆ ಸಿಗುತ್ತೆ, ಎಲ್ಲಾ ತರದ ಒಂದು ಹಣ್ಣಿನ ಗಿಡಗಳು ಸಿಗುತ್ತೆ. ಎ ಟು ಝಡ್ ಎಲ್ಲಾ ಗಿಡಗಳು ನಮ್ಮ ಹತ್ರ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ರೈತ ಬಾಂಧವರೇ, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ಮತ್ತೆ ತಮ್ಮ ನರ್ಸರಿಯ ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮ್ಮ nursery ಬಂದು Syed Ali new modern nursery garden, Channapatna, Ramanagara district, Bengaluru to Mysuru old highway. Old ಹೈವೇಲೆ ನಮ್ಮ nursery ರೋಡ್ ಪಕ್ಕ nursery ಐತೆ. ನಮ್ಮ ನಮ್ಮ nursery ಬಂದು ಸಾವಿರದ ಒಂಬೈನೂರ ಮೂವತ್ತೈದು. ನಮ್ಮ ತಾತ ಅವರು, ನಮ್ಮ ತ ನಮ್ಮ ದೊಡ್ಡಪ್ಪ, ನಮ್ಮ ತಂದೆ, ಈಗ ನಾವು ನಾಲ್ಕನೇ ಜನರೇಷನ್ ಮಾಡ್ತೇವೆ ಸರ್.
ಸರ್, ಇದು ಸಾವಿರದ ಒಂಬೈನೂರ ಮೂವತ್ತೈದು ಅಂದ್ರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬರಕ್ಕಿಂತ ಮುಂಚೆ ಆಯ್ತು ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್. ನಮ್ಮ ತಾತ ಅವ್ರು ಮಾಡಿದ್ದು nursery ಇದು. ಈಗ ನಾವು ನಡೆಸ್ಕೋತಾ ಇದೀವಿ. ನಮ್ಮ ರೈತರು ಬಂದವ್ರಿಗೆ ತುಂಬಾ ಒಳ್ಳೊಳ್ಳೆ ವೆರೈಟಿ ಗಿಡ ಸಿಗುತ್ತೆ ನಮ್ ತಾವು. ಸೊ ಒಂದ್ ನೂರ ಎಪ್ಪತ್ತು ವೆರೈಟಿ ಸಿಗುತ್ತೆ ನಿಮ್ಗೆ. ತೋರ್ಸ್ಕೊಬರ್ತೀನಿ ಎಲ್ಲಾ ಗಿಡನು. ನಮ್ಮ ರೈತರು ಬಂದವರು ಬನ್ನಿ, ಒಳ್ಳೆ ಪದಾರ್ಥ ಕೊಡ್ತೀವಿ, ಬಂದ್ ನೋಡ್ಬಿಟ್ಟು ತಗೋಗಿ ಸರ್.
ಓಕೆ ಸರ್, ಈಗ ನಾವು ಅರಣ್ಯ ಕೃಷಿ ಮಾಡ್ತೀವಿ ಅಂದ್ರೆ ಫಾರೆಸ್ಟ್ ಫಾರ್ಮಿಂಗ್ ಮಾಡ್ತೀವಿ, ಇಲ್ಲ ಹಾರ್ಟಿಕಲ್ಚರ್ ಎಲ್ಲ.
ಸಿಕ್ಕುತ್ತೆ ಸರ್, ಸಿಕ್ಕುತ್ತೆ ಸಿಕ್ಕುತ್ತೆ. ಫಾರೆಸ್ಟ್ ಅಲ್ಲಿ ನಿಮ್ಗೆ ಮಹಾಗಣಿ ಸಿಗ್ತದೆ, ರಕ್ತ ರಕ್ಷಣಲ್ಲಿ ಸಿಗುತ್ತೆ, ರಕ್ತ ಚಂದನ ಸಿಗುತ್ತೆ, ಎ ಟು ಜೆಡ್ ಸಿಗ್ತದೆ ಸರ್. ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ನಿಮ್ಗೆ ಯಾವ ಸೀಸನ್ ಬೇಕಾದ್ರೆ ಗಿಡ ಕೊಡ್ತೀವಿ ಸರ್.
ಈಗ ತೋಟ ಓಕೆ, ಈಗ ತೋಟಗಾರಿಕೆಗೆ ಮಾಡ್ತೀವಿ ಅಂದ್ರೆ ಹಣ್ಣಿನ ಗಿಡಗಳು ಸಿಗುತ್ತೆ ಸರ್.
ಸಿಕ್ಕುತ್ತೆ ಸರ್, ಅದು ಸಿಕ್ಕುತ್ತೆ ಸರ್, ಎಲ್ಲ ಸಿಕ್ಕುತ್ತೆ. ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ. ಮೂರು ವರ್ಷ ಅಂದ್ರೆ ಮೂರು ವರ್ಷ ಆಗಿರ್ತದೆ ಅದಕ್ಕೆ ಎಲ್ಲ ಫಸ್ಟು ಬಂದಿರ್ತದೆ ಆಲ್ರೆಡಿ ಫಸ್ಟು. ಒಂದ್ ವರ್ಷ ಅಂದ್ರೆ ಮೂರು ವರ್ಷ ಕಾಯ್ಬೇಕು ನೀವು ಅಷ್ಟೇ.
ಓಕೆ ಸರ್, ಈಗ ನಾವು ಬಲ್ಕ್ ಆಗಿ ತಗೊಂತೀವಿ ಅಂದ್ರೆ ಬಲ್ಕ್ ಆಗಿ ಸಿಗುತ್ತಾ? ಐದು ಎಕರೆ ಮಾಡ್ತೀನಿ ಅಂದ್ರೆ?
ಸಿಕ್ಕುತ್ತೆ ಸರ್, ಸಿಕ್ಕುತ್ತೆ ಸಿಕ್ಕುತ್ತೆ ಸರ್, ಸಿಕ್ಕುತ್ತೆ. ಒಂದ್ ಸಾವಿರ ಬೇಕಾದ್ರೆ ಎರಡು ಸಾವಿರ ಬೇಕಾದ್ರೆ ಕೊಡ್ತೀವಿ, ಗಿಡ ಕೊಡ್ತೀವಿ. ಒಂದ್ ಗಿಡ ಬೇಕಾದ್ರೆ ಸಿಗ್ತದೆ, ಎರಡ್ ಸಾವಿರ ಬೇಕಾದ್ರೆ ಸಿಗುತ್ತೆ ಗಿಡ.
ಓಕೆ
ಕ್ವಾಂಟಿಟಿ ಎಷ್ಟು ಬೇಕಾದ್ರೆ ಸಿಗುತ್ತೆ ಸರ್.
ಓಕೆ ಸರ್, ಈಗ ನಿಮ್ಮ ನರ್ಸರಿಲಿ ಯಾವ ತಳಿ ಗಿಡಗಳು ಸಿಗುತ್ತೆ ಅಂತ ಸ್ವಲ್ಪ ಇನ್ ಡೀಟೇಲ್ ಆಗಿ ಹೇಳ್ತೀರಾ?
ತೋರ್ತೀನಿ ಸರ್, ತೋರ್ತೀನಿ ಸರ್, ತೋರ್ತೀನಿ ಸರ್.
ಓಕೆ
ಸರ್ ಇದು ಬಂದು ತೈವಾನ್ ವೈಟ್.
ಹಾ.
ತೈವಾನ್ ವೈಟ್ ಎರಡು ವರ್ಷದ ಗಿಡ ಇದು, ಅರವತ್ತು ಕೆಜಿ ಬ್ಯಾಗು. ಎಲ್ಲ ಫಸ್ಟ್ ರೆಡಿ ಸರ್ ಇದು.
ಓ, ಫಸಲೆಲ್ಲ ಬಂದಿದೆಯಾ ಸರ್?
ಎಲ್ಲ ಫಸ್ಟ್ ರೆಡಿ ಸರ್. ಈ ವರ್ಷ ನಾ ಈಗಲೇ ಅಂಟಿರೋದು. ಇದೆಲ್ಲ ಫಸ್ಟ್ ನೋಡಿ ಸರ್, ಇಲ್ಲೇ ಎಲ್ಲ ಫಸ್ಟ್ ನೋಡಿ ಸರ್.
ಹಾಂ ಹಾಂ
ಇದು ಅರವತ್ತು ಕೆಜಿ ಬ್ಯಾಗು. ಇದು ಬಂದು ಎಂಟಡಿ ಬರ್ತದೆ ನಿಮ್ಗೆ.
ಎಂಟು ಅಡಿ ಬರುತ್ತೆ, ಅರವತ್ತು K G bag.
ಎಂಟಡಿ ಬ ಅರವತ್ತು KG bag.
Okay sir, ಇದೆಲ್ಲ ಫಸಲು ಬಂದಿದೆ.
ಹೌದು, Taiwan white, Taiwan pink, KG Goa, Arka Kiran. ಇದ್ರಲ್ಲಿ ಆರು ವೆರೈಟಿ ಆರು ವೆರೈಟಿ ಸಿಗುತ್ತೆ ಈ ಸೈಜಲ್ಲಿ.
Okay sir.
Sir, ಇದು ರಕ್ತ ಚಂದನ್, ರೆಡ್ ಚಂದನ್ ಅಂತೀವಿ, ರೆಡ್ ಚಂದನ್ ಅಂತೀವಲ್ಲ ಅದು. ಇದು ಇಪ್ಪತ್ತು ಕೆಜಿ ಬ್ಯಾಗು. ಇದು ಎಂಟರಿಂದ ಹತ್ತಡಿ ಬರ್ತದೆ.
ಸರ್, ಇದು ರಕ್ತ ಚಂದನ ಅಂದ್ರೆ ಪುಷ್ಪ ಸಿನಿಮಾದಲ್ಲಿ ಬರುತ್ತಲ್ಲ ಅದೇ ಸರ್?
ಹೌದು ಸರ್, ಹೌದು ಹೌದು ಹೌದು, ಕರೆಕ್ಟಾಗಿ ಹೇಳಿದ್ರಿ, ಅದೇನೆ.
ಓ, ಈಗ ನಾವು ರಕ್ತ ಚಂದನ ಕಳ್ತನ ಮಾಡೋ ಅವಶ್ಯಕತೆ ಇಲ್ಲ, ನಾವೇ ಬೆಳಿಬೋದು.
ಹೌದು ಸರ್, ಬೆಳಿಬೋದು. ರೆಡ್ ಚಾನಲ್ ಐತೆ ಇದು, ರಕ್ತ ಚಂದನು ವೈಟ್ ಚಾನಲ್ ಐತೆ ಸರ್.
ಓಕೆ ಓಕೆ
ಇದು ಬೆಣ್ಣೆ ಹಣ್ಣು ಅವಕಾಡೋ ಅಂದ್ಬಿಟ್ಟು. ಇದು ಬಂದು ಆ, ಎಂಟು ತಿಂಗಳು ಗಿಡ ಇದು.
ಇದು ಎಂಟು ತಿಂಗಳ ಗಿಡ.
ಎಂಟು ತಿಂಗಳು, ಎಂಟು ಕೆಜಿ ಬ್ಯಾಗು. ನಮ್ ತಾವು ಮೂರು ಸ್ಟೆಪ್ಪಲ್ಲಿ ಸಿಗುತ್ತೆ ಗಿಡ.
ಹಾಂ ಸರ್.
ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು, ಇದೊಂದು ಸ್ಟೆಪ್ಪು.
ಹಾಂ ಸರ್.
ಈ ಸೈಜಲ್ಲಿ ಸಿಗುತ್ತೆ, ಈ ಸೈಜಲ್ಲಿ ಸಿಗುತ್ತೆ, ಈ ಸೈಜಲ್ಲಿ ಸಿಗುತ್ತೆ, ಎಲ್ಲ ವೆರೈಟಿ ಸಿಗುತ್ತೆ.
ಹಾಂ. ಚಿಕ್ಕ ಗಿಡದಿಂದ ದೊಡ್ಡ ಗಿಡದವರೆಗೂ ಸಿಗುತ್ತೆ ಸರ್.
ತೆಂಗು ಯಾ- ಹೌ- ಹೌದು. ಇದು ನೋಡಿ, ಇದು ಬಂದು ಎಂಟರಿಂದ ಹತ್ತಡಿ ಐತೆ.
ಹಾಂ ಸರ್.
ಇದು ಅರವತ್ತು ಕೆಜಿ ಬ್ಯಾಗು.
ಹಾಂ.
ಫುಲ್ಲು ಅರವತ್ತು ಕೆಜಿ. ಇದು ಅವಕಾಡೆ, ಇದು ಅವಕಾಡೆ.
ಹಾಂ ಸರ್.
ಇದು ತಗೋಗಿ ನೀವು ಮೂರು ವರ್ಷ ಸಾಕ್ಬೇಕು. ಇದು ರೆಡಿ ಪ್ಲಾಂಟ್ಸ್, ಇವಾಗ ಹಣ್ಣು ಬರ್ತದೆ.
ಹಾಂ ಹಾಂ
ಇದು ರ- ಇವಾಗ ಹಣ್ಣು ಬರ್ತದೆ. ಎಂಟಡಿ ಐತೆ.
ಹಾಂ
ಇದು ನೋಡಿ, ಒಂದೂವರೆ ವರ್ಷದ್ದು ಇದು. ಇದು ಐದು ಕೆಜಿ ಬ್ಯಾಗು.
ಒಂದೂವರೆ ವರ್ಷದ ಇದು.
ಹಾ, ಇದು ಐದು ಕೆಜಿ ಬ್ಯಾಗು, ಒಂದ್ ವರ್ಷದ್ದು.
ಹಾಂ ಸರ್.
ಎರಡು ವರ್ಷದ್ದು ಐತೆ.
ಹಾಂ.
ಇದು ಎಂಟು ತಿಂಗಳು, ಇದು ಒಂದ್ ವರ್ಷ, ಅದು ಮೂರು ವರ್ಷ ಸರ್. ಇದು ತೆಂಗಿನ ಗಿಡ, ಟಿಪ್ಟು ಟಾಲು. ಇದು ಮೂರು ವರ್ಷದ ನಾಲ್ಕು ಮೂರು ವರ್ಷ ನಾಲ್ಕು ವರ್ಷದ ಗಿಡ ಇದು.
ಹಾಂ ಸರ್.
ಇದು ಬಂದು ನಾಲ್ಕು ವರ್ಷದ ಗಿಡ ಇದು.
ನಾಲ್ಕು ವರ್ಷದ ಗಿಡ. ಹಾಂ.
ಇದು ಬಂದು ನಿಮ್ಗೆ ಹದ್ನಾಲ್ಕರಿಂದ ಹದಿನೈದು ಅಡಿ ಬರ್ತದೆ.
ಹದಿನೈದು ಅಡಿ.
ಹಾ, ಇದು ಇನ್ನೂರು ಕೆಜಿ ಬ್ಯಾಗು.
ಇನ್ನೂರು ಕೆ ಜಿ ಇದೆ ಸರ್ ಇದು ಬ್ಯಾಗು?
ಇನ್ನೂರು ಕೆಜಿ ಬ್ಯಾಗ್ ಸರ್ ಇದು.
ಹಾಂ ಹಾಂ
ಈ ಸೈಜಲ್ಲೂ ಐತೆ, ಹತ್ತು ಕೆಜಿ ಬ್ಯಾಗಲ್ಲಿ ಐತೆ, ಅರವತ್ತು ಕೆಜಿ ಬ್ಯಾಗ್ ಐತೆ, ನೂರು ಕೆಜಿ ಬ್ಯಾಗ್ ಅಲ್ಲಿ ಮೂರು ಸ್ಟೆಪ್ ನಾಲ್ಕು ಸ್ಟೆಪ್ ಗಿಡ ಐತೆ.
ಅಂದ್ರೆ ಚಿಕ್ಕ ಸಸಿಯಿಂದ ದೊಡ್ಡ ಗಿಡದವರೆಗೂ ಸಿಗುತ್ತೆ ಸರ್.
ಹೌದು ಹೌದು. ಇದು ಬಂದು ಹದಿನೈದು ಅಡಿ ಬರ್ತದೆ, ಟಿಪ್ ಟು ಟಾಲ್ ಇದು.
Okay sir.
Sir, ಇದು ಮಲೇಷಿಯನ್ ಆರೆಂಜು. ಇದು ಮೂರು ವರ್ಷದ ಗಿಡ. ಇದು ಅರವತ್ತು ಕೆಜಿ ಬ್ಯಾಗು. ಇದು ಎಂಟರಿಂದ ಹತ್ತಡಿ ಬರ್ತದೆ. ಈ ಸೈಜಲ್ಲಿ ಮೂರು ಸೈಜಲ್ಲಿ ಐತೆ ಇದು.
ಹಾಂ ಹಾಂ ಸರ್, ಮೂರು ವರ್ಷದಲ್ವಾ ಸರ್ ಗಿಡ?
ಹೌದು ಹೌದು ಸರ್. ಇದು Malaysian green hybrid, Malaysian green ಗಿಡ್ಡ ತಳಿ, ಬರೀ ಎಂಡಿಗೆ ಮಾತ್ರ ಇದು.
ಹಾಂ ಹಾಂ ಇದು ಗಿಡ ತಳಿ ಇಷ್ಟೇ ಹತ್ರ ಬೆಳೆಯುತ್ತೆ.
ಗಿಡ, ಹೌದು ಹೌದು ಸರ್. ಇದು ಟಿಪ್ ಟು ಟಾಲ್ ನಾಟಿ ಗಿಡ. ಇದು ಒಂದು ವರ್ಷದ್ದು.
ಒಂದು ವರ್ಷದ ಇದು.
ಹಾ, ಕ್ವಾಂಟಿಟಿ ಎಷ್ಟು ಪ್ರಕಾರ ಸಿಗುತ್ತೆ ನಿಮ್ಗೆ? ಒಂದ್ ಸಾವಿರ ಪ್ರಕಾರ ಸಿಗುತ್ತೆ, ಐನೂರು ಪ್ರಕಾರ, ಎಷ್ಟು ಪ್ರಕಾರ ಸಿಗುತ್ತೆ ಇದು.
Okay sir.
Sir, ಇದು ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ಹನುಮಫಲ, ಇದ್ರಲ್ಲಿ ನಾಲ್ಕು ವೆರೈಟಿ ಸಿಗುತ್ತೆ.
ಹಾಂ ಸರ್.
ಇದು ಎಲ್ಲ ಎಂಟಡಿ ಬರ್ತದೆ. ಮೂರು ವರ್ಷದ ಗಿಡ ಇದು. ನೋಡಿ, ಎಲ್ಲ ಕಾಯಿ ಐತೆ.
ಆಲ್ರೆಡಿ ಫಲ ಬಂದಿದೆ ಸರ್.
ಹಾ ಹೌದು, ಅರವತ್ತು ಕೆಜಿ ಬ್ಯಾಗು.
ಅರವತ್ತು ಕೆ ಜಿ ಬ್ಯಾಗ್ ಸರ್.
ಹೌದು ಸರ್. ಇದು ಮಲ್ಲಿಕಾ ಬಂದ್ ಮಲ್ಲಿಕಾ ಗಿಡ. ಇದು ಅರವತ್ತು ಕೆಜಿ ಬ್ಯಾಗ್, ಮೂರು ವರ್ಷದ ಗಿಡ. ಇದರಲ್ಲಿ ಈ ಈ ಸೈಜಲ್ಲಿ ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ ನಿಮ್ಗೆ.
ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ.
ಇಪ್ಪತ್ನಾಲ್ಕು ಈ ಸೈಜಲ್ಲಿ ಎಲ್ಲ ನಿಮ್ಗೆ ಬಾದಾಮಿ, ಸೇಂದೂರ, ರಸ್ಪುರಿ, ತೋತಾಪುರಿ, ನೀಲಮ್ಮು, ಕಾಲಾಪಾಡು, ವಾಲಾಜ, ಮಿಯಾಜಕಿ, ಕಟ್ಟಿಮಣಿ ಎಲ್ಲ ಸಿಗುತ್ತೆ.
ಓಕೆ ಸರ್.
ಈ ಸೈಜಲ್ಲಿ ಸಿಗುತ್ತೆ. ಅರವತ್ತು ಕೆಜಿ ಬ್ಯಾಗು, ಎಂಟರಿಂದ ಹತ್ತಡಿ ಬರ್ತದೆ.
ಓಕೆ ಸರ್, ನಿಮ್ಮ ಹತ್ರ ಮಿಯಾಜಾಕಿನೂ ಸಿಗುತ್ತಾ ಸರ್?
ಮೂರು ವರ್ಷದ ಗಿಡ ಇದು. ಸಿಗುತ್ತೆ ಸರ್, ಸಿಗುತ್ತೆ.
ಓಕೆ.
ರೆಡಿ ಪ್ಲಾಂಟ್ ಸಿಗುತ್ತೆ ಸರ್. ಇದು ನೇರ್ಲೆ ನಮ್ಮ ರೈತರು ಬಂದವ್ರಿಗೆ ತುಂಬಾ ಒಳ್ಳೇದು, ಉಪಯೋಗ ಇದು. ಮಾರಾಟಕ್ಕೆ ತುಂಬಾ ಒಳ್ಳೇದು.
ಹಾಂ ಸರ್.
ಕೇಟನ್ ಕೆಜಿಗೆ ಹತ್ತೆ ಬರುದು.
ಸರ್, ಕೆ ಜಿಗೆ ಬರೀ ಹತ್ತೆ ಬರುತ್ತಾ?
ಹತ್ತೆ ಅಂತೆ ಇದು ಬಂದಿರೋದು ಈಗ. ಒಂದು ನೂರು ಗ್ರಾಮ್ ಬರ್ತದೆ ಇದು ಕೆಜಿ ಟನ್ನು. ಇದು ದೊಡ್ಡದಿಲ್ಲ ಸರ್, ಫುಲ್ ದೊಡ್ಡದಿಲ್ಲ ನೋಡಿ ಎಷ್ಟಾಗಲ ಐತೆ.
ಹಾಂ ಸರ್.
ಇದು ಮೂರು ವರ್ಷ ಗಿಡ, ರೆಡಿ ಪ್ಲಾಂಟ್ಸ್. ಈ ವರ್ಷ ಹಣ್ಣು ಬರ್ತದೆ, ಈ ವರ್ಷ ಹಣ್ಣು ಬರ್ತದೆ ಸರ್.
ಓ, ಈ ವರ್ಷ ಹಣ್ಣು ಬಂದ್ಬಿಡುತ್ತೆ. Okay sir.
ಈ ಹೂವು ತೋರಿಸ್ತೀನಿ, ಅಲ್ಲೈತೆ ಹೂವು ಬಂದಿದೆ ಈ ಗಿಡಕ್ಕೆ, ಬನ್ನಿ ತೋರಿಸ್ತೀನಿ ಸರ್.
ಓಕೆ.
ನೋಡಿ ನೇರ್ಲೆ ನೋಡಿ, ಎಲ್ಲ ಫಸ್ಟ್ ಬಂದಿದೆ.
ಹಾಂ, ಹೂವೆಲ್ಲ ಬಿಟ್ಟಿದೆ.
ನೇರ್ಲೆಯಲ್ಲಿ ಸೀಡ್ಲೆಸ್ ಐತೆ, ಕಾಟನ್ ಜಾಮೂನ್ ಐತೆ, ಬಡೋಲಿ ಐತೆ, ಒಟ್ಟು ನಾಲ್ಕು ವೆರೈಟಿ ಐತೆ ಜಮ್ನರ್ಲೆಯಲ್ಲಿ. ವೈಟ್ ಐತೆ, ಎಲ್ಲ ರೆಡಿ ಪ್ಲಾಂಟ್ ನೋಡಿ, ಎಲ್ಲ ಕಾಯಿ ಬಂದಿದೆ, ಫುಲ್ಲು ಫುಲ್ಲು ಕಾಯಿ ಬಂದಿದೆ.
ಹಾಂ ಸರ್. ಹಾಂ ಸರ್.
ರೆಡಿ ಪ್ಲಾಂಟ್ಸು ಮೂರು ವರ್ಷದ ಗಿಡ, ಎಂಟಡಿ ಬರ್ತದೆ.
ಹಾಂ ಸರ್.
ಇದು ಲಾಂಗಾನು, ಲಾಂಗಾನ್ ಎಂಟರಿಂದ ಹತ್ತಡಿ ಬರ್ತದೆ.
ಹಾಂ ಹಾಂ ಸರ್.
ಅರವತ್ತು ಕೆಜಿ ಬ್ಯಾಗು, ರೆಡಿ ಪ್ಲಾಂಟ್ಸು ಸರ್. ಇದು ಅವಕಾಡು, ಆಲ್ ಸೀಸನ್ ಅವಕಾಡು, ಇದು ಆಲ್ ಸೀಸನ್ ವರ್ಷಕ್ಕೆ ಎರಡ್ ಸಲ ಎರಡ್ ಸಲ ಬರ್ತದೆ ಸರ್.
ಅಂದರೆ ಎಲ್ಲ ವರ್ಷಕ್ಕೆ ಎರಡು ಸಲ ಬರುತ್ತೆ.
ವರ್ಷಕ್ಕೆ ಎರಡ್ ಸಲ ಬರ್ತದೆ. ಗ್ರೀನ್ ಗ್ರೀನ್ ಬಲ್ಬ್ ಅಂದ್ಬಿಟ್ಟು ವರ್ಷಕ್ಕೆ ಎರಡ್ ಸಲ ಬರ್ತದೆ ಇದು ಸರ್.
ಹಾಂ ಹಾಂ ಓಕೆ ಸರ್.
ಇದು ಸೊರಮನ್ ಚರಿ ನೋಡಿ, ಇಲ್ಲೇ ಕಾಯಿ ಬಿಟ್ಟಿದ್ದೆ ನೋಡಿ.
ಹಾಂ, ಇದು ಮೂರು ಇದು ಮೂರು ವರ್ಷದ ಗಿಡ ಆಲ್ರೆಡಿ ಕಾಯಿ ಬಿಟ್ಬಿಟ್ಟಿದೆಯಲ್ಲ ಸರ್?
ಇದು ಮೂರು ವರ್ಷದ ಗಿಡ ಸರ್, ಅರವತ್ತು ಕೆಜಿ ಬ್ಯಾಗು, ರೆಡಿ ರೆಡಿ ಗಿಡ ಸರ್. ಎಲ್ಲ ರೆಡಿ ಗಿಡನು, ಎಲ್ಲ ನಿಮ್ಗೆ ಏನೇನ್ ಬೇಕು ಎಲ್ಲ ರೆಡಿ ಸಿಗುತ್ತೆ.
ಹಾಂ
ಚಿಕ್ಕದು ಸಿಗುತ್ತೆ, ಅದು ಐತೆ.
ಹಾಂ
ಇದು ready plants.
Okay sir. So ನಾವಿವಾಗ ಇಮಿಡಿಯೇಟ್ ಆಗಿ ಪ್ರಾಫಿಟ್ ನೋಡ್ಬೇಕು, ಬೇಗ ಸೇಲ್ಸ್ ಮಾಡ್ಬೇಕು, ಬೇಗ ಫಲ ಪಡಿಬೇಕಂದ್ರೆ ಇಲ್ಲಿಗೆ ಬರ್ಬೋದು ಸರ್.
ಹೌದು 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 ಸರ್, ಹೌದು ಸರ್. ಇದು ಅಡಿಕೆ ಗಿಡ ಮೂರು ವರ್ಷದ್ದು. ನಿಮ್ಗೆ ಚಿಕ್ಕದು ಅಂದ್ರೆ ಆರು ತಿಂಗಳು ಸಿಗುತ್ತೆ, ಒಂದ್ ವರ್ಷ ಸಿಗುತ್ತೆ, ಎರಡು ವರ್ಷ ಸಿಗುತ್ತೆ, ಮೂರು ವರ್ಷ. ಇದು ಮೂರು ವರ್ಷ ಗಿಡ ಇದು.
ಆಲ್ರೆಡಿ ಮೂರು ವರ್ಷ ಸಿಗುತ್ತೆ ಸರ್.
ಹಾ, ರೆಡಿ ಪ್ಲಾಂಟ್ಸ್ ಹತ್ತಡಿ ಐತೆ ಗಿಡ ಇದು. ಅರವತ್ತು ಕೆಜಿ ಬ್ಯಾಗ್ ರೆಡಿ ಪ್ಲಾಂಟ್ಸ್, ಹತ್ತಡಿ ಐತೆ sir.
ಹಾಂ sir.
Egg fruit, egg fruit ನೋಡಿ ಸರ್, ಮೂರು ವರ್ಷ ರೆಡಿ ಪ್ಲಾಂಟ್ಸು, ಇವಾಗ ಹಣ್ಣು ಬರ್ತದೆ.
Egg fruit. ಹಾಂ, ಈಗಲೇ ಇಮಿಡಿಯೇಟ್ ಆಗಿ ಬಂದ್ಬಿಡುತ್ತೆ ಸರ್ ಹಣ್ಣು.
ಹೌದು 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 ನೋಡಿ, ಸಪೋಟ ಐತೆ, ಕ್ರಿಕೆಟ್ ಬಾಲು, ಸಪೋಟ, ಕ್ರಿಕೆಟ್ ಬಾಲು, ಕಾಲಿಪತಿ, ಜಾಮೂನು, ಪಿ ಕೆ ಎಮ್, ಒಟ್ಟು ನಾಲ್ಕು ವೆರೈಟಿ ಐತೆ.
ಓಕೆ ಸರ್. ಹಾಂ
ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ, ಹತ್ತಡಿ ಸಿಗುತ್ತೆ ಗಿಡ.
ಓಕೆ.
ಅರವತ್ತು ಕೆಜಿ ಬ್ಯಾಗು ನೋಡಿ, ಇಲ್ಲೇ ಐತೆ, ಹತ್ತಡಿ ಸೈಜು ನೋಡಿ. ಇಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಕಾಯಿ ನೋಡಿ ಸರ್, ಇಲ್ಲಿ ಒಳಗಡೆ ಕಾಯಿ.
ಹಾಂ ಸರ್.
ರೆಡಿ ಪ್ಲಾಂಟ್ಸು, ಎಲ್ಲ ರೆಡಿ ಪ್ಲಾಂಟ್ಸು.
ಹಾಂ, ಸೊ ಡೈರೆಕ್ಟಾಗಿ ಇಲ್ಲಿಂದ ತಗೊಂಡೋಗಿ ನಾ ಗಿಡ ಇದು ಮಾಡೋದು ಡೈರೆಕ್ಟ್ ಪ್ರಾಫಿಟ್
ಹೌದು ಹೌದು ಹೌದು. ಏನ್ ಮೂರ್ ವರ್ಷ ನೋಡಿ ಕಾಯಿ ನೀವು ಕಾಯಂಗಿಲ್ಲ. ಈ ವರ್ಷ ನೆಟ್ರೆ ಈ ವರ್ಷ ಹಣ್ಣು
ಸರ್. ಈಗ ನಿಮ್ಮ ಹತ್ರ ಇನ್ನು ಬೇರೆ ಬೇರೆ ಯಾವ ಥರದ ಗಿಡಗಳು ಸಿಗುತ್ತೆ ಅಂತ ಹೇಳ್ತೀರಾ?
ಸಿಗ್ತದೆ, ಸಿಗ್ತದೆ ಹೇಳ್ತೀನಿ ಸರ್. ನೋಡಿ ಸರ್, ಅವಕಾಡು ಇದು ಮೂರು ವರ್ಷ ಗಿಡ, ಅರವತ್ತು ಕೆಜಿ ಬ್ಯಾಗು ನೋಡಿ ಸರ್, ಹೆಂಗೈತೆ ಗಿಡ ನೋಡಿ ಸರ್.
ಹಾಂ ಸರ್. ಹಾಂ
ಅರವತ್ತು ಕೆಜಿ ಬ್ಯಾಗ್ ಇದು ಗಿಡ ನೋಡಿ ಸರ್, ಹೆಂಗೈತೆ ನೋಡಿ ಸರ್.
ಹಾಂ ಸರ್.
ನೀವು ಎತ್ತಿ ಕುಲುಕ್ಬಿಟ್ರೆ ಏನಾಗೋಲ್ಲ ನೋಡಿ ಸರ್. ನೋಡಿ ಸರ್, ಏನು ಅದು ಮೂರು ವರ್ಷ ಅಂತೀವಿ, ಯಾಕಂದ್ರೆ ಅದು ಮೂರು ವರ್ಷ ಆಗಿತ್ತು, ಆ ಗಿಡಕ್ಕೆ ಆಗಿರ್ತದೆ, ಅದಕ್ಕೆ ಹೇಳುದು ಎತ್ತಿ ಬಿಸಾಕುದು.
ಓಕೆ.
ಯಾಕಂದ್ರೆ ಮೂರು ವರ್ಷ ಆಗಿದೆ ಮತ್ತೆ ಸುಮ್ನೆ ಮಣ್ಣು ಹಾಕ್ಬಿಟ್ಟು ಗಿಡ ಮಾಡ್ಬಿಡುತ್ತಲ್ಲ. ಮೂರು ವರ್ಷ ಆಗಿದೆ ಗಿಡಕ್ಕೆ ನೋಡಿ ಹೆಂಗೈತೆ, ಒಂಚೂರು ಅಲ್ಲಾಡುದಿಲ್ಲ ನಿಮ್ಗೆ, ಏನ್ ಮಾಡುದು ಆಗೋದಿಲ್ಲ.
ಹೌದು ಸರ್.
ಮೂರು ವರ್ಷ ಗಿಡ ಪಕ್ಕ ಅದು, ಅದಕ್ಕೆ ಮೂರು ವರ್ಷ ಮೂರು ವರ್ಷ ಅಂತ ಹತ್ಸಲಿ ಹೇಳುದು ನಿಮ್ಗೆ.
ಓಕೆ.
ಆಮೇಲೆ ಯಾಕೆ ಮೂರು ವರ್ಷ ಹಿಂಗ್ ಹೇಳ್ತೀನಿ ಅಂತ ಏನ್ ಬೇಜಾರ್ ಮಾಡ್ಕೋಬೇಡಿ ಸರ್, ಇದು ಮ್ಯಾಂಗೋ ಅಲ್ಲಿ ನಂಬರ್ ಒನ್ ಮ್ಯಾಂಗೋ ಮಿಯಾಜಾಕಿ.
ಹಾಂ ಸರ್.
ನೋಡಿ, ಇದು ಎರಡೂವರೆ ಲಕ್ಷ ಅಂತ ಹೇಳ್ತಾರಲ್ಲ, ಅದೇ ಹಣ್ಣು.
ಹಾ ಸರ್.
ನೀವ್ ಏನ್ ಮಾರ್ಬೇಡಿ ಎರಡೂವರೆ ಲಕ್ಷಕ್ಕೆ.
ಹಾ
ನಿಮ್ ಮನೇಲಿ ಹಾಕೊಂಡ್ರೆ ತುಂಬಾ ನ- ಒಂದು ಹೆಮ್ಮೆಯಿಂದ ತಿನ್ಬೇಕಲ್ಲ ಸರ್.
ಓಕೆ,
ತಿನ್ಬೋದ, ತಕೊಂಡು ತಿನ್ನಕ್ ಆಗೋದಿಲ್ಲ ಸರ್. ಒಂದ್ ಗಿಡ ಹಾಕೊಂಡ್ರೆ ನಾವು ತಿನ್ಬೋದಲ್ಲ ಅರ್ಧ ನೆಮ್ಮದಿಯಿಂದ.
ಹೌದು ಸರ್. ಓಕೆ
ಅದಕ್ಕೆ ಒಂದು ಮಿಯಾಜಾಕಿ ದೊಡ್ಡ ಗಿಡ ತಂದಿದ್ದೀನಿ.
ಓಕೆ
ದೊಡ್ಡ ಗಿಡ ಐತೆ, ನಾಲ್ಕು ವರ್ಷದ ಗಿಡ ಐತೆ, ಎರಡು ವರ್ಷದ ಐತೆ, ಮೂರು ವರ್ಷದ ಐತೆ, ಒಂದ್ ವರ್ಷದ ಐತೆ.
ಓಕೆ ಸರ್, ಈಗ ಇದು ಹಣ್ಣು ಬಿಡಕ್ಕೆ ಇನ್ನು ಎಷ್ಟು ವರ್ಷ ಬೇಕು ಸರ್?
ಹೇಳಿ. ಈ ವರ್ಷ ಹಣ್ಣು ಬರ್ತದೆ ಸರ್, ಈ ವರ್ಷ ಹಣ್ಣು ಬರ್ತದೆ.
ಸರ್ ಈ ವರ್ಷ ಹಣ್ಣು ಬರುತ್ತಾ?
ಹೌದು, ಹೂವು ಬಂದಿದೆ, ತೋರಿಸ್ತೀನಿ.
Okay sir.
ಹೂವು ಬ್ಯಾಜಕ್ಕೆ ಹೂವು ಬಂದಿದೆ, ತೋರಿಸ್ತೀನಿ.
Okay sir.
ಅಲ್ಲಿ ಮುಂದೆ ಐತೆ.
Okay sir. Okay sir.
ಹಾ ಸರ್, ಇದು ಮಿಯಾ ಮಿಯಾಜಕ್ಕೆ ಹೂವು ಬಿಟ್ಟಿದೆ ಅಂತ ಹೇಳ್ದಲ್ಲ, ಅದ್- ಅದೇ ನೋಡಿ ಸರ್, ಹೂವು ಬಿಟ್ಟಿದೆ ನೋಡಿ ಮಿಯಾಜಕ್ಕೆ.
ಹಾಂ ಸರ್.
ಅಷ್ಟು ಗ್ಯಾರಂಟಿ ಯಾವ್ದು ಮಾಡೋದಿಲ್ಲ ಸರ್.
ಇಲ್ಲ ಸರ್, ನೀವು ಪಕ್ಕಾ ಗ್ಯಾರಂಟಿ ಇದೆ. ಹಣ್ಣೆ ನೋಡ್ತಾ ಇದ್ದೀನಲ್ಲ ಎಲ್ಲ.
ಹೌದು ಹೌದು ಸರ್. ಸ್ಟಾರ್ ಫ್ರೂಟ್ ಇದು ಸ್ವೀಟು, ಹುಳಿ ಎಲ್ಲ ಸ್ವೀಟು.
ಹಾ
ಈ ತರ ಗಿಡ ನಿಮ್ಗೆ ಎ ಟು ಜೆಡ್ ಎಲ್ಲ ಸಿಗುತ್ತೆ ನೋಡಿ. ಎಲ್ಲ ಸ್ವೀಟ್ ಫುಲ್ ಹಣ್ಣು ಬಿಟ್ಟಿದೆ ಒಳಗಡೆ, ಫುಲ್ ಹಣ್ಣು ಬಿಟ್ಟಿದೆ ನೋಡಿ ಸರ್.
ಹೌದು ಸರ್.
ಎಲ್ಲಾದ್ರಲ್ಲೂ ಹಣ್ಣು ಐತೆ ನೋಡಿ ಸರ್.
ಹಾಂ ಸರ್. ಸರ್ ನಿಮ್ಮ ಕೈಯಲ್ಲಿ ಆಲ್ರೆಡಿ ಒಂದು ಹಣ್ಣು ಇದೆಯಲ್ಲ, ತೋರಿಸಿ ಸರ್.
ಇದು ನೋಡಿ ಸರ್.
ಎಲ್ಲ ಹಣ ಹುಟ್ಟಿದೆ.
ಹೌದು ನೋಡಿ, ಇದು ಸರ್ ಚ- ಚರಿ ನೋಡಿ ಸರ್, ಚರಿ.
ಹಾಂ ಸೂಪರ್ ಸರ್. ಹಾಂ ಸರ್.
ಇದು ಚರಿ ಬಿಡಿ ನೋಡಿ, ಚರಿ ಚರಿ ನೋಡಿ, ಇಲ್ಲಿ ಕಾಯಿ ಬಿಟ್ಟೆ ತೋರಿಸಿ.
ಹಾಂ ಸರ್.
ಮಲೇನ್ ಚರಿ, ಸ್ವೀಟ್ ಚರಿ ನೋಡಿ, ಇದು ಕಾಯಿ ಬಿಟ್ಟಿದೆ.
ಹೌದು ಸರ್.
ಇದು ಸ್ಟ್ರಾಬೆರಿ ಗೋವಾ, ಇದು ನೋಡಿ ಸ್ಟ್ರಾಬೆರಿ ಗೋವಾ, ಇದು ಕಾಯಿ ಬಿಟ್ಟಿದೆ ನೋಡಿ ಸರ್.
ಸ್ಟ್ರಾಬೆರಿ.
ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಬಿಟ್ಟಿದೆ
ಹಾಂ ಸರ್.
ಸ್ಟ್ರಾಬೆರಿ ಗೋವಾ.
ಹಾಂ
ಹಲ್ಸು ನೋಡಿ, ಹಲ್ಸುನು ಐತೆ, ಹಲ್ಸುನು ಕಾಯಿ ಬಿಟ್ಟಿದೆ.
ಹಾಂ ಸರ್.
ಈ ಸರ್ ಇದು ಕಾಗ್ಜಿ ಲಿಂಬೆ, ಇದು ವರ್ಷ ವರ್ಷ ಪೂರ ಬರ್ತದೆ.
ಹಾಂ
ಇದು ಅರವತ್ತು ಕೆಜಿ ಬ್ಯಾಗು, ರೆಡಿ ಪ್ಲಾಂಟ್ಸು.
ಓಕೆ ಸರ್.
ಎಲ್ಲ ಗಿಡ ಎಲ್ಲ ಕಾಯಿ, ಈಚು ಪೀಚು ಎಲ್ಲ ಬೆಜ್ಜನ್ ಕಾಯಿ, ತೊಂಪೆ ತೊಂಪೆ ಮಾತಾಡಿದ್ವಿ ಸರ್.
ಓ
ಒಳೆ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ ಸರ್ ಒಳಗಡೆ.
ಹೌದು ಸರ್.
ಇದು ಕಾಗ್ಜಿ ಲಿಂಬೆ ಅಂತ ಹೇಳುದು ಇದಕ್ಕೆ.
ಸರ್ ಇದು ಕಾಗಜಿ ನಿಂಬೆ ಅಂದ್ರೆ ನಮ್ಮ ಬಿಜಾಪುರ ಫೇಮಸ್ ಅಲ್ವಾ ಸರ್?
ಇದು ಹೌದು ಸರ್, ಹೌದು. ಇದು ವರ್ಷಕ್ಕೆ ಎರಡು ಸರಿ ಬರ್ತದೆ ಸರ್ ಇದು.
ಓಕೆ ಸರ್. ವರ್ಷಕ್ಕೆ ಎರಡು ಸಲ ಬರುತ್ತೆ.
ಹೌದು ನೋಡಿ, ಸೀಡ್ಲೆಸ್ ಸರ್ ಇದು, ಸೀಡ್ಲೆಸ್ ಇದು, ಸೀಡ್ಲೆಸ್ ಇದು.
ಓಕೆ ಸರ್. ಹಾಂ, ಈ ಸೀಡ್ಲೆಸ್ಸು.
ನೋಡಿ ಸರ್, ಕಾಗಜಿ ಹೆಂಗ್ ಬಿಟ್ಟೆ ನೋಡಿ ಸರ್ ಲಿಂಬೆ.
ಹಾಂ ಸರ್.
ಇದಕ್ಕೆ ಕಾಗಜಿ ಅನ್ನೋದು.
ಹಾಂ ಸರ್.
ಇದು ವರ್ಷ ಪೂರ ಇದು ರೆಡಿ ಪ್ಲಾಂಟ್ ಸರ್. ಇದು ಅರವತ್ತು ಕೆಜಿ ಬ್ಯಾಗು, ರೆಡಿ ಪ್ಲಾಂಟ್ಸು
ಹಾಂ ಸೊ ಡೈರೆಕ್ಟ್ ತಗೊಂಡೋಗಿ ಹಣ್ಣು ಕಟ್ ಮಾಡ್ಬಿಟ್ಟು ಹಂಗೆ ಮಾರ್ಕೆಟ್ಗೆ ಹೋಗಿ ಸೇಲ್ ಮಾಡ್ಬಿಡ್ಬೋದು.
ಅಷ್ಟೇ. ಮನೆಗೆ ತಿನ್ಬೋದು, ಸೇಲ್ ಮಾಡಿಕ್ ಜಾಸ್ತಿ ಗಿಡ ಹಾಕೋಬೇಕು ನೀವು.
ಹಾಂ ಸರ್. ಹಾಂ ಸರ್. ಹಾಂ ಓಕೆ ಸರ್.
ಒಂದೆರಡು ಗಿಡ ಹಾಕೊಂಡ್ರೆ ಆಗೋದಿಲ್ಲ. ಮ- ಮನೆಗೆ ತುಂಬಾ ಅನುಕೂಲಕ್ಕೆ ಆಯ್ತಿದೆ
ಓಕೆ ಸರ್. ಸರ್ ಈಗ ನಿಮ್ಮ ಹತ್ರ ಇನ್ನೂ ಯಾವ್ಯಾವ ಗಿಡಗಳು ಸಿಗುತ್ತೆ ಅಂತ ಹೇಳ್ತೀರಾ?
ಸರ್. ಫ್ರೂಟ್ಸ್ ಅಲ್ಲಿ ನೂರ ಎಪ್ಪತ್ತು ವೆರೈಟಿ ಸಿಗುತ್ತೆ ಸರ್. ಒಂದ್ ವರ್ಷ, ಎರಡು ವರ್ಷ, ಮೂರು ವರ್ಷ ವೆರೈಟಿ ಹೆಸರು ಬೆಜ್ಜಾನ್ ವೆರೈಟಿ ಐತೆ. ಏನಂತ ಹೇಳ ನಿಮ್ಗೆ, ಎಲ್ಲಾ ವೆರೈಟಿ ಸಿಗುತ್ತೆ.
ಹಾಂ
ನಮ್ಮ ರೈತರು ಬಂದವರು, ನಮ್ಮ ಫಾರ್ಮ್ ಹೌಸ್ ಮಾಡೋರು ಬನ್ನಿ, ರೆಡಿ ಗಿಡ ಕೊಡ್ತೀನಿ. ಇವು ನೀವು ಚಿಕ್ಕ ಗಿಡ ಹಾಕಿ ಮೂರು ವರ್ಷ ಕಾಯೋದು ಬಿಡಿ. ಈ ರೆಡಿ ಪ್ಲಾಂಟ್ ತಗೊಳ್ಳಿ. ಹತ್ತು ಹಾಕೋದ್ರಲ್ಲಿ ಒಂದೇ ಗಿಡ ಹಾಕಿ ರೆಡಿ ಪ್ಲಾಂಟ್ಸ್ ಬಂದೇ ಬರ್ತದೆ. ಚಿಕ್ಕದು ಹತ್ತು ಹಾಕ್ಬಿಟ್ಟು ತುಂಬಾ ಮೂರು ವರ್ಷ ಗಂಟ ಬೆಳೆಸೋದು ತುಂಬಾ ಕಷ್ಟ ಐತೆ. ಚಿಕ್ಕ ಗಿಡ ನಡೆಯೋರು ನಲ್ಲಿ, ದೊಡ್ಡದು ಬೇಕಾದ್ರೆ ಬನ್ನಿ, ಒಳ್ಳೆ ಗಿಡ, ದೊಡ್ಡ ಗಿಡ ಐತೆ, ಚಿಕ್ಕ ಗಿಡ ಎರಡೂ ಐತೆ, ಎರಡು ಆಪ್ಷನ್ಸ್ ಐತೆ ನಮ್.
ಓಕೆ, ನೀವು ಹೇಳೋ ಪ್ರಕಾರ ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ಡೆಡ್ ಮಾಡ್ಕೋಬೇಡಿ, ಡೈರೆಕ್ಟಾಗಿ ತಗೊಂಡು ಪ್ರಾಫಿಟ್ ಮಾಡ್ಕೊಳ್ಳಿ ಸರ್.
ಹೌದು ಸರ್. ಈಗ ಹತ್ತು ನಡುದು ಯಾಕೆ, ಒಂದೇ ನಡಿ ಬಂದೇ ಬರ್ತದಲ್ಲ, ನೋಡ್ದಂಗ ಆಯ್ತದಲ್ಲ.
ಹಾಂ ಸರ್.
ಆಮೇಲೆ ಎರಡು ನಡಿ, ಆ ತರ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಯ್ತದೆ. ನಮ್ಮ ರೈತರ ಬಂದರು, ಫಾರ್ಮ್ ಹೌಸ್ ಮಾಡೋರು ಬನ್ನಿ, ಎಲ್ಲಾ ವೆರೈಟಿ ನಿಮ್ಗೆ ಸಪೋಟ, ಸೀಪೆ, ದಾಳಂಬಿ, ಕಿತ್ಲೆ, ಜಮ್ನಲ್ಲೆ, ಎ ಟು ಝೆಡ್ ಸಿಗುತ್ತೆ ಸರ್.
Okay.
Fruits ಅಲ್ಲಿ ಎಲ್ಲ ಸಿಗುತ್ತೆ, ಶೋ ಪ್ಲಾಂಟ್ಸು ಸಿಗುತ್ತೆ. ಮಿಕ್ಕಿದ ಬೇರೆ ನಿಮ್ಗೆ ಎಕ್ಸಾಟಿಕ್ ಫ್ರೂಟ್ ಬೇಕಾದ್ರೆ ಎಕ್ಸಾಟಿಕ್ ಫ್ರೂಟ್ ಬೇಜಾನ್ ಗಿಡ ಐತೆ ಸರ್.
ಓಕೆ.
ಆಮೇಲೆ ಮಾವಲ್ಲಿ ಮಿಯಾಜಕಿ ಐತೆ, ಕಟ್ಟಿಮಣಿ ಐತೆ, ಕಾಲಾಪಾಳ ಐತೆ, ಮಲ್ಗೋಬ ಐತೆ, ದಸೇರಿ ಐತೆ, ಕೇಸರ್ ಐತೆ. ಒಂದು ಇಪ್ಪತ್ನಾಲ್ಕು ವೆರೈಟಿ ಸಿಗುತ್ತೆ ಮ್ಯಾಂಗೋಲಿ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ನಮ್ಮ ರೈತ ಬಾಂಧವರು ನಿಮ್ಮ ಹತ್ರ ಗಿಡಗಳನ್ನ ತಗೋಬೇಕಂದ್ರೆ ನಿಮ್ದು ಎಕ್ಸಾಕ್ಟ್ ಅಡ್ರೆಸ್ ಮತ್ತೆ ಫೋನ್ ನಂಬರ್ ಹೇಳ್ತೀರಾ?
ನನ್ನ ಫೋನ್ ನಂಬರ್ ಬಂದು nine double zero double eight double three seven zero seven. ಇನ್ನೊಂದು ನಂಬರ್ ಐತೆ double nine eight six five four six nine one six. ನಮ್ಮ nursery ಬಂದು Channapatna, Ramanagara district, Bengaluru to Mysuru old highway, A A P M C market opposite.
ಹಾಂ sir. Okay sir.
ಹೌದು.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.